ಕಾಸ ಮಾವ ವಿಷ್ಣು ದೇವ್ರಿಗೆ ಶ್ರಾಪ್ ಕೊಟ್ಟಾನ.
ಶ್ರಾಪ್ ಶ್ರಾಪ ಕೊಟ್ಟಣ.
ಇದು ಪದ್ಮ ಪುರಾಣ ಭಾಗ ಒಂದ್.
ಒಂದು.
ಹಾ ಹಾ ರೀ.
ಹೌದಿಲ್ಲ?
ಹಾ.
ಹಾ.
ಇಂಥವೆಲ್ಲ ಮಾಸ್ತರ್ ಕೇಳಕತ್ರ ನೀವು ಡೊಳ್ಳಿನ ಪದ ಆಡ್ತೀರಿ, ಹಂಗ್ರಿ ಹಿಂಗ್ರಿ, ಇಲ್ಲಿ ಉದ್ಯೋಗ ಏನೈತಿ, ನಾವು ದಪ್ಪಿನ ಪದಕ್ಕೆ ಬಂದೇವಲ್ಲ.
ಎಲ್ಲರೂ ಕಲಾವಂತರು ಒಂದು ಭಜನ ಮಾಡ್ಲಿ, ಒಂದು ಚೌಡ್ಕಿ ಮಾಡ್ಲಿ, ಒಂದು ಗಿಗಿ ಪದ ಮಾಡ್ಲಿ, ಒಂದು ಬಡ್ಡೋಳಿನ ಹಾಡನ್ನ ಹಾಡ್ಲಿ.
ಹಾ,
ಓದ್ಕೊಲಾರ್ದ ತಿಳ್ಕೊಲಾರ್ದ ಯಾರೂ ಮಾಡಂಗಿಲ್ಲ.
ಹೌದಿಲ್ಲ?
ಒಟ್ಟ ಕೈವಲ್ಲಿ ಹತ್ತಿರ್ಬೇಕಿಲ್ಲ, ಹದಿನೆಂಟು ಪುರಾಣಕ್ಕೆ ಹತ್ತಿರ್ಬೇಕು.
ಹತ್ತಿರ್ಬೇಕ.
ಕೈವಲ್ಲಿದೊಳಗ ಐವತ್ತೆರಡು ಅಕ್ಷರ ಎಲ್ಲ ದೇವಿ ಓದವತ್ತ ಸುತ್ತಿನ ಸಾರ್ತೈತಿ.
ತಮ್ಮ ಇನ್ನೊಂದು
ಏ ನಾ ಹಂಗ ಹೇಳಂಗಿಲ್ಲ, ನೀ ಯಾವ್ದ ಗಾಡಿಗೆ ಹತ್ತ, ಟಮ್ ಟಮ್ದಾಗ ಬಾ, ಟ್ಯಾಕ್ಟರ್ದಾಗರಿ ಬಾ, ಲಕ್ಸರಿ ಆಗಿರಿ ಬಾ, ಟ್ರೈನ್ ಕರೆ ಬಾ, ಬಸ್ಸಿಗಿರಿ ಬಾ, ಟ್ರಕ್ಕಿಗಿರಿ ಬಾ, ಒಟ್ಟು ಹುಡುಗಿ ಊರಿಗೆ ಬಾ.
ಹಾ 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 ಹೆಂಗ ಬರ್ತೀವ?
ಒಟ್ಟು ಹುಡುಗಿ ಊರಿಗೆ ಬಾ.
ನಾ ಹೇಳೋದಿದು ಒಟ್ಟದು ಬೇಕಾದಿರ್ಲಿ ಅದು.
ಹಾ ಹಾ ರೀ.
ಹಾ
ಹಾ ಹಾ
ಹೌದಿಲ್ಲ?
ಹೌದ್.
ಹೆಂಗ ಬಂದ್ರು ಏನಪ್ಪಾ ಅಂತಂದ್ರೆ ಒಟ್ಟು ಇಲ್ಲಿ ಜಾತ್ರೆ ಅದ, ಇಲ್ಲಿ ಏನು ಕಾರ್ಯಕ್ರಮ ಅದಲ್ಲ.
ಹಾ ಹಾ
ಹುಡುಗಿ ಊರಿಗೇನ ಬರ್ಬೇಕ.
ರೇಖಾ ನಿಂಗೆ ಒಂದು ಮಾತಂದ್ರ ಅವರು, ಇದೇನ್ರಿ ಹೆಣ್ಮಗಳು ನಮ್ಮ ಸಿದ್ದರಾಮಯ್ಯ ಆಕಿಗೆ ತಾಯಿ ಕಾರ್ಡ್ ಮಾಡ್ಯಾರ, ಸದ್ದ ಹೋಗಾಕ ಬಸ್ಸಿನ ಕಾರ್ಡ್ ಫ್ರೀ ಮಾಡ್ಯಾರ ಆಧಾರ್ ಕಾರ್ಡ್ ಮ್ಯಾಲ.
ಹೆಂಗ? ಬಸ್ ಫ್ರೀ ಮಾಡ್ಯಾನ. ಹೌದ್. ಹಾ.
ಏ ಇದೆಲ್ಲ ಮಾಡಿದವನೇ ನಮ್ಮ ಅಪ್ಪ ಅಂದವ.
ಎಲ್ಲ ಮಾಡಿದವ ನಿಮ್ಮಪ್ಪ.
ತಮ್ಮ ನೀ ಹೇಳುವಂಥದ್ದು ನೀ ನನ್ನ ಕೆಳಗದಿ.
ಹಾ.
ಈಗ ನೀವು ಅಷ್ಟು ಮಂದಿ ಎಲ್ಲ ನಿಮಗೆಲ್ಲ ಗೊತ್ತೈತಿ, ಈಗ ರಾಜಕಾರಣಿ ಅವ್ರು ಮಾತಾಡ್ಯಾರ, ನಾವು ಮಾತಾಡ್ಬೇಕ.
ಹೌದಲ್ರಿ.
ಈಗ ಸದ್ದ ನಮ್ಮ ಭಾರತ ದೇಶದ ರಾಷ್ಟ್ರಪತಿ ಒಬ್ಬಕ್ಕಿ ಹೆಣ್ಮಗಳದಾಳ.
ಹಾ.
ರಾಷ್ಟ್ರಪತಿ ಯಾರಪ್ಪ ಅಂತಂದ್ರೆ ದ್ರೌಪದಿ ಮುರ್ಮು.
ಹೌದ್.
ನೀವೆಲ್ಲ ನನ್ನ ತಳಗೆಲ್ಲ ಕೆಲಸ ಮಾಡೋರು ನೀವು, ಆದ ಪೈಲ ವಿಚಾರ ಇರ್ಲಿ,
ಹಾ ಹಾ ಹಮಾರ
ನಮ್ಮ ನಮ್ಮ ಗೇಟ್ ಕೀಪರ್ಗಳು ನೀವು.
ಹೌದಿಲ್ಲ?
ಹಾ.
ಇವತ್ತು ನಾ ಹೇಳಿದಂಗ ಸತ್ಯವನ್ನಲ್ಲದೆ ಬೇರೇನು ಹೇಳುವುದಿಲ್ಲ.
ಹಾ.
ಆಶ್ವಾಸನೆ ಕೊಡ್ತೀರಿ ಏನಪ್ಪಾ ಅಂತಂದ್ರೆ ನನ್ನ ಮುಂದೆ ಹೇಳೋದು, ಇಲ್ಲಿ ಮಂದಿ ಆ ಮಂದ್ಯಾಗ ಆಶ್ವಾಸನೆ ಕೊಡೋದು, ಹೊರಗೋಗಿ ಏನಪ್ಪಾ ಅಂತ ಕೇಳಿದ್ರೆ ಬಾತಿಗೆ ಬರದಂಗೆ ಕೆಲಸ ಮಾಡೋದು ಎಲ್ಲ ನಿಮ್ಮಂತಾರ ಅವ್ರು.
ಹೌದ್. ಹಾ. ಹೌದ್.
ಇವ್ರ ಹಂಗಾರಿ
ಯಾಕೆ ಅದನ್ನ ಮಾತಾಡಿದ ಮಾತಿಗೆ ಏನಪ್ಪಾ ಅಂತಂದ್ರೆ ನಾವು ಮಾತಾಡ್ಬೇಕಾಗ್ತದ.
ಹೌದಲ್ರಿ.
ಅಲ್ಲಿ ಮ್ಯಾಲ ನಮ್ಮದೈತಿ, ತಳಗ ನಿಮ್ಮದೈತಿ.
ಹಾ.
ನಮ್ಮ ಕೈ
ಅಲ್ಲಿ ನಮ್ಮದು ಆರ್ಡರ್ ಪಾಸ್ ಆದಾಗ ಅಲ್ಲಿ ಗೇಟ್ ಬಾಗಿಲ ತೆಗೆದ್ರೆ ಇಲ್ಲಿ ನೀರು ಬರೋದಿಲ್ಲ ಕಿನಾಲ್ದ.
ಹಾ. ಹೌದು.
ಅದಕ್ಕ ಮತ್ತೆ ಹೇಳ್ತಾರಲ್ಲ,
ಡ್ಯಾಮಿಗೆ ಗೇಟ್ ಬಾಗಿಲನ್ನ ನಾವು ತೆಗಿಲಿಲ್ಲ ಅಂದ್ರೆ ನೀರು ಎಲ್ಲಿದ್ ಬಿಡ್ತಾನೆ ಬಿಡ್ಲಿಪ್ಪ ಅವ.
ಹಾ.
ಅದಕ್ಕ ಒಂದ್ ಹಾಡ ಮಾಡ್ಯಾರಲ್ಲ.
ಈಗ ಅಲ್ಲಿ ಹಿಂದೊಂದು ಡಬ್ಬಿ ಇಟ್ಟಾರ, ಆ ಡಬ್ಬಿ ಅಂದ್ರೆ ನಾನೀಗ ಅದು ಹೌದಿಲ್ಲ?
ಹಾ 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 ರೀ.
ಈಗ ಅದು ಏನೋ ಡಬ್ಬಿಗೆ ಚಾವೇನೋ ಐತ್ಲೆ,
ಹೌದು ಹೌದು.
ಹಾ.
ಅದನ್ನ ತಿರುವಿರ್ದು ಕುಡಿಯಾಕ ನೀರು ಸಿಗೋದ್ಲ ಅವಾಗ.
ಅದನ್ನ ತಿರುಲಿ ಕೈಯಲ್ಲಿ ಸಿಗುತ್ತಾವ.
ಹಾ ಹಾ ಚಾವಿ ನಮ್ಮ ಕಡೆ ಐತಿ.
ಹಾ, ಈಗ ಮಣಿ ಅಟ್ಟು ದೊಡ್ಡದಿರ್ಲಿ, ನಾವು ಅದನ್ನ ಮನಿ ಹಾಕಿ ಹೊರಗೆ ಬರ್ಬೇಕಾದ್ರೆ ಇಷ್ಟು ಚಾವೆ ಇರ್ತೈತಿ, ಮನಿನೆಲ್ಲ ನಮ್ಮ ಕೈಯಾಗಿರ್ತೈತಿ.
ಹೌದಿಲ್ಲ? ಹಾ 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 ಅದಕ್ಕ ಹೇಳ್ತಾರು, ಹೊರಗಡೆ ಪೋಜಾರ ನಿನ್ನ ಮನಿಯಾಗ ಪಿಂಜಾರ,
ಏನಂತ
ನಾ ಹೇಳ್ದಂಗ ಕೇಳ್ಬೇಕ.
ಹೆಂಡತಿ ಮುಂದ ನಡಿದಿಲ್ಲ ಅಧಿಕಾರ, ಹೆಂಡತಿಗಂಜುವ ಗಂಡಸೂರ.
ಈ ಅವ್ರು ಖರೆ ಖರೆ ಹೇಳ, ಇಲ್ಲಿ ರೂಮ್ ಕೊಟ್ಟಿದ್ರೆ ನಾನು ನೋಡ್ನಿ, ಕಾ ಐಜಿ ಮನಿಂದ ಫೋನ್ ಫೋನ್ ಬಂದ್ರೆ ಏನಂತಾರ ಗೊತ್ತೈತೇನೆ?
ಹಾ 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 ಹಾ
ಏ ಸಬೇರ ಹತ್ತು ಛೋಡ್ಗೆ ಹಾವ್ ಕ್ಯಾ ಫೋನ್ ಕರ್ಲೆ.
ಹಾ ಹಾ
ಮತ್ತಿವ್ರ ಅನವ್ರ ಏ ಏನ್ತಂದ್ರ ಮತ್ತೆ ಹಂಗತ್ತ ಹೇಳುವಂಥದ್ದು ಏನಪ್ಪಾ ಅಂತ ಕೇಳಿದ್ರೆ ಶಾಸ್ತ್ರ ಹೇಳ್ತೀರಿ, ಆದ್ರೆ ಇಂಥ ಬದನಿಕಾಯಿ ತಿನ್ನಿ ವ್ಯವಹಾರ ಮಾಡಕ್ ಹೋಗ್ಬೇಡ್ರಿ.
ಹಾ ಹಾ
ಮಾಡಕ್ ಹೋಗ್ಬೇಡ್ರಿ ಇದನ್ನ.
ಮತ್ತೊಂದು ಹೇಳಿ.
ಅದಕ್ಕೆ ಕೊಂಡು ತಂದ ಜ್ವಾಳ ಎಲ್ಲ ನಾವು ಮಾರಾಕತ್ತೀವ್ರಿ ಅಂತ ಹಾಡಿದ್ರ ಅವ್ರ ಗುರುಗಳು.
ಹಾ
ಕೊಂಡ ತಂದ ಜೋಳ ಎಲ್ಲ ಮಾರಕ್ ಹತ್ತೆವು.
ಹಾ,
ಮತ್ತ ದ್ರೌಪದ ದೇವಿಗೆ ಐದು ಮಂದಿಗೆ ಐದು ಮಂದಿ ಮುತ್ತದೇರಿಗೆ ಶ್ರೀಕೃಷ್ಣ ಪರಮಾತ್ಮ ಒಬ್ಬನೇ ಊಟ ಮಾಡಿಸಿದ.
ಅಲ್ಲಿ ಸತ್ಯಭಾಮ ಪೂಜೆ ಹಾಕಿದಾಗ ಏನಾತು?
ಸತ್ಯಭಾಮ ಪೂಜೆ ಹಾಕಿದ್ಲ ತಮ್ಮ.
ಹಾ
ಒಟ್ಟು ಗಂಡ ಮಕ್ಕಳಿಗೆ ಒಟ್ಟ ಹೋಗಕ್ಕಲ್ಲ ಇಲ್ಲಾಗಿತ್ತ.
ಒಟ್ಟು ಜಾಡ್ಸ ನೋಡು ಗಂಡ ಹಾಡಾರು ಬಿಡು.
ಒಟ್ಟು ಹೆಣ್ಣು ಮಕ್ಕಳಟ್ಟ ಹೋಗ್ಬೇಕಾಗಿತ್ತ ಅಲ್ಲಿ ಪೂಜೆಕ.
ಅಲ್ಲಿ ಹಾ ಹಾ ಪೂಜೆಗೆ ಹೆಣ್ಮಕ್ಳು ಅಟ್ಟ ಹೋಗ್ಬೇಕಾಗಿತ್ತು.
ಪೂಜೆಕ ಹೆಣ್ಮಕ್ಳಟ್ಟ ಹೋಗ್ಬೇಕಾಗಿತ್ತು, ಗಂಡ ಮಕ್ಕಳಿಗೆ ಹೋಗಕ್ಕಲ್ಲ ಇಲ್ಲಾಗಿತ್ತ.
ಅಲಾವ್ ಇಲ್ಲದಾಗ ಏನಾತ?
ಇವರ ಶ್ರೀಕೃಷ್ಣ ಪರಮಾತ್ಮ ಸೀರೆ ಉಟ್ಕೊಂಡ, ಕುಬಸ ತೊಟ್ಟುಕೊಂಡ, ತಾ ಒಟ್ಟು ತಕೊಂತ ವಸ್ತುಗಳೆಲ್ಲ ಕೊಳ್ಳ ಒಳಗ ಹಾಕೊಂಡ, ಬಗಲಾಗ ಒಂದು ಸಣ್ಣ ಖುಷಿನ ತಗೊಂಡ ಕೊರವಂಜಿಯಾಗಿ ಹೆಣ್ಣು ರೂಪಾಗಿ ಹೋಗ್ಯಾನ.
ಏನು ಮಾಡ್ಯಾಣ? ಹಾ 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 ಕೊಳ್ಳ ಒಳಗ್ ಹಾಕೊಂಡ. ಯಾಕ ದೋತ್ರಕ್ಕೆ ಬೇಕೈತಿತ್ತಾನ? ದೋತ್ರ ಹಿಡ್ಕೊಂಡು ಹೋಗ್ಬೇಕಾಗಿತ್ತಲ್ಲ ಗಂಡಸಾಗಿರ
ಇವ್ರಿಗೆ ಉಡಾಕ ನಾಲ್ಕು ಸರ.
ಏ ನೀ ನೀವು ಒಟ್ಟ ನಿನ್ನಿಂದ ಧೋತ್ರ ಧೋತ್ರನ ಕತ್ತಿ ಹಾಡೋ ಮಾಸ್ತರ್ ನಿಮ್ಮ ಕುತ್ತು ಮಂದಿಗೆಲ್ಲ ಹೇಳಿ ಹೋಗ್ಕೊಂಡ್ರ ಪುರಾಣ ಸುರಿ ಎಲ್ಲಾನು ಇದು ಒಟ್ಟ ಒಂದರ ಹೇಳಿ ನೋಡೋನು.
ಹಾ
ಒಟ್ಟ ಗಂಡ ಮಕ್ಕಳು ದುಡುವಂತ ಉಡುವಂತ ಧೋತ್ರಕ್ಕ
ಹಾ ನೀರಿಗೆ ಎಟ್ಟದಾವ ಕಚ್ಚಿ ಕಚ್ಚಿ
ಕಚ್ಚಿ ಕಚ್ಚಿ ನೀರಿಗೆಲ್ಲ ಕಚ್ಚಿ ಧೋತ್ರ ಕಚ್ಚಿ ಎಟ್ಟದಾವ.
ಎಟ್ಟದಾವು.
ಹಾ, ಅವರಪ್ಪನೂ ಹದಿನೆಂಟು ಪುರಾಣದಾಗ ಧೋತ್ರನ ಹುಟ್ಟಾನ.
ಅದಕ್ ಹಾ ಹಾ ರೀ.
ಇದು ಬಾಯಿ ಮಾತಿಲ್ಲ ಎಲ್ಲ.
ಹದಿನೆಂಟು ಪುರಾಣದಾಗ
ಪ್ರತಿಯೊಬ್ಬರು ಏನಪ್ಪಾ ಅಂತಂದ್ರೆ ಎಲ್ಲ ಈ ಕಡೆ ವಿಶೇಷ ಎಲ್ಲ ಧೋತ್ರ ನೋಡ್ತಾರ.
ಹೌದ್.
ಹಾ ಹಾ
ನಮ್ಮ ಬೆಳಗಾವಿ ಬಾಗಲಕೋಟೆ ಸೈಡ್ ಆ ಕಡೆ ವಿಶೇಷ ಕಡಿಮೆ.
ಹಾ
ಕಡಿಮೆ.
ಆದ್ರೆ ಇಲ್ಲೆಲ್ಲ ಉಡುವಂಥವ್ರಿಗೆ ಮಾಸ್ತರ್ ಹೇಳಿದ್ರೆ ಗೊತ್ತಾಗಲ್ಲ
ಏನ್ ಹೇಳ್ತಾರೋ ಅದಕ್ಕೊಂದು ನನ್ನ ನನಗೆ ನೆನಪಾಗ್ತೈತೆ.
ಗೊತ್ತಾಗತೈತಿ.
ಏನಂತ.
ಬಗಲು ಬಚ್ಚ ಬಪ್ಪಾರಿ ಲುಚ್ಚ ಕಚ್ಚಿ ನೆಟ್ಗೆ ಹಾಕೊಂಡ್ ಹಾಡಕ್ ಬರೋ ಹುಚ್ಚ ಅಂತಾರ. ಹೌದಿಲ್ಲ? ಕಚ್ಚಿ ನೆಟ್ಟಗೆ ಹಾಡ್ಕೊಂಡ್ ಬ ಹಾಕೊಂಡ್ ಹಾಡ್ಲಕ್ ಬರೋ ಹುಚ್ಚ ಅಂತ ಹೇಳ್ತಾರ.
ಹಾ ಹುಚ್ಚಪ್ಪ.
ಹಾ ಹಂಗ ಮಾಡ್ಲಕ್ ಹೋಗ್ಬೇಡ ಮದ್ರಿ ಹುಚ್ಚ. ಹಾಡ್ಬೇಕಾದ್ರ ಈಗ ನೋಡು, ಗ ಅಲ್ಲಿ ಸತ್ಯಭಾಮನ ಮನಿಗೆ ಹೋಗ್ಬೇಕಾದ್ರ
ಸತ್ಯಭಾಮನ ಮನೆಗೆ ಹೋಗಬೇಕಾದ್ರ
ಖರೆ ಖರೆ ಗಂಡಸಿದ್ರ ಸೀರೆ ಉಟ್ಕೊಂಡ್ ಹೋಗಿದಿ, ಸೀರೆ ನಿನಗೆ ಯಾರು ಕೊಟ್ಟಾರ?
ಯಾರ ಕೊಟ್ಟಾರ?
ಸೀರಿನ ಯಾಕೆ ಉಟ್ಟಿ?
ಸೀರೆ ಉಟ್ಕೊಂಡು ಅಲ್ಯಾಕ ನೀ ಪೂಜೆಕ್ ಹೋದೆ?
ಏ ನಮ್ಮಪ್ಪ ಸೀರೆ ಉಟ್ಟಿಲ್ಲ, ದೋತ್ರ ಉಟ್ಟು ಹೋಗ್ಯಾನಂತ ಸಿದ್ಧ ಮಾಡಿ ಹೋಗಿ ಇವ್ರಾಗ.
ಹಾ ಸಿದ್ಧ ಮಾಡಿ ಹೋಗ್ಬೇಕ.
ಐದು ಮಂದಿ ಗಂಡ್ರಿದ್ರು ದ್ರೌಪದ ದೇವಿನ ಆಟದೊಳಗ ಸೋತ ಧರ್ಮರಾಜ ನಿನ್ನ ಮನಿ ಒಳಗೆ ಹೆಂಡತಿದಾಳ ತಂದಿಡಂದ.
ಹಾ ಹೌದ್.
ಸತಾ ಹೆಂಡತಿನ ಓದ್ ಇಟ್ಟು ಸೋತಾಗ ದುಶ್ಯಾಸನ ಸೀರೆ ಎಳಿತಿದ್ದ.
ಮತ್ತ ಇವ್ರ ಗಂಡುಗಳತ್ತ
ಇವ್ರ ಹೆಂಗ್ ಕೂತಾರ ನಾವು ಮನ್ಯಾಗ ಮುತ್ಯ ಸತ್ತಂಗ ಹಂಗ ಕೂತಿರ ಅವರು ಐದು ಮಂದಿ.
ದುಷ್ಟ ದುಶ್ಯಾಸನ ದ್ರೌಪದ ದೇವಿ ಸೀರೆ ಸೆಳಿಬೇಕಾದ್ರ ಐದು ಮಂದಿ ಗಂಡುಗಳಿದ್ರು, ಒಬ್ಬನ್ನು ಕೇಳಲಿಲ್ಲ.
ಹಾ ಅಟ್ಟ ಐದು ಮಂದಿ.
ನನ್ನ ಹೆಂಡತಿ ಸೀರೆ ಯಾಕೆ ಜಗ್ಗತಿರಿ ಅಂತ ಹೇಳಿ ಕೇಸಿಂದ
ಈಗ ಒಬ್ಬ ಯಾವರೇ ಮನಿ ಮುಂದೆ ಹಾದ ಹೋದ್ರ ಯಾಕೋ ಕೇಳ್ತಾರ, ನಮ್ಮ ಮನಿ ಮುಂದೆ ಯಾಕೆ ಹಾಯ್ತಾರೆ ತಳಿ.
ಕೇಳ್ತಾರ.
ನೀ ಗಂಡ ಆಗಿ ಇವತ್ತು ನನಗೆ ಉಳ್ಕಾವ ಅಂದ್ರ ಮಾಡ್ಕೊಂಡ್ ಹೆಂಡತಿನ ಮತ್ತೊಬ್ಬರಿಗೆ ಕುಡುಲ್ದ ಉಟ್ಟಿಗ್ಯಾಗ ಬಾಳೆ ಮಾಡಿ.
ಈ ಮಾಡ್ಕೊಂಡು ಹೆಂಡತಿನ ಸಂರಕ್ಷಣೆ ಮಾಡುವಂತವ್ ಗಂಡ ಇರ್ಬೇಕ
ಕಸಬರಿ ಕೊಡ್ರಿ, ನೀವು ಯಾವತ್ತು ಹಾಡ ಹಾಡ್ರಿ, ಎಲ್ಲಿ ಏನು ಮಾತಾಡ್ರಿ ಏನಾಗ್ತೈತಿ ಅದು ಮೊದಲು ಬೇಕ.
ತಮ್ಮ.
ಮತ್ತೊಂದು ಮಾತು ಹೇಳಿ ನನಗೆ ಹೆಂಗಸರು ಮಾಡಿದ ಅಡಿಗೆ ಉಣ್ಣಂಗಿಲ್ಲ ತೇವ್ರ.
ಹೆಣ್ಮಕ್ಳು ಮಾಡಿದ್ದ ಅಡಿಗೆ ಉಣ್ಣಂಗಿಲ್ಲ.
ಯಾರೋ ಒಬ್ಬ ಸಾಧು ಉಂಡ ಉಣ್ಣಂಗಿಲ್ಲ ಅಂತ ಹೇಳ್ತಾವ.
ಹಾ
ಅವ ಯಾರೊಳಗಿಂದ ಹೊರಗೆ ಬಂದ? ಏನು ಹೆಂಗಸರ್ದಂದ ಹೊರಗೆ ಬಂದು,
ಸಾಧು ಅಂತರ್ಲಿ ಅಂತರ್ಲಿ ಬಿದ್ದಾನ.
ಎಲ್ಲೇದು ಹೊರಗೆ ಬಂದವು? ಈಗ ನೀ ಹಾಡ್ಲಕ್ ಬಂದದಿ.
ಹೌದ್. ಏನ ಪಡಿಕೆಯಾಗಿಂದ ಬಂದವು, ಏನ ದೋತ್ರದಾಗಿಂದ ಬಂದವು?
ಹಾ ಹಾ ನಿಮ್ಮ ಅಪ್ಪಂತ್ರಂದ್ ಬಂದಿದ್ದೆ ಅಂದ್ರೆ ಎಸ್ ಇವತ್ತು ನಿನ್ನ ಹೆಚ್ಚ.
ಹಾ
ಇಲ್ಲ ಅವಂತ್ರಂದ್ ಬಂದಿದ್ದೆ ಅಂದ್ರೆ ಡಪ್ಪ ಬಡಿಯೋದಿಲ್ಲ ಇಲ್ಲಿ.
ಒಟ್ಟ ಬಡಿದಿಲ್ಲ.
ಕ್ಯಾವನ್ ನಿನ್ನ ಮನೆಗೆ ನಿನ್ನ ಬಿಲಾಯ್ ಸಕಟ್ ನನಗ ಕೊಡ್ಬೇಕು ಕಮಿಟಿ ಅವ್ರ.
ಮತ್ತ ಗೊಲಬಾಯಿ ಹುಡುಗಿ ಬೇಕಂದ್ರನ ಇಲ್ಲಿ ಸ್ಟೇಜ್ ಮ್ಯಾಗ ನಿಂತ ಹಾಡ್ಬೇಕ.
ಹಾ ಹಾ ಗೋಲ್ಬಾಯಿ ಹುಡುಗಿ ಒಂದು ಬೆಕ್ಕಿದ್ದಂಗ ಇದು ಮದ್ರಿ ಹುಡುಗಂದ್ರ
ಹಾ ತಗೋತ.
ಹೇಳಬಾರ್ದು ಅದನ್ನ.
ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ, ಬಪ್ಪಾರೆ ಬಾದೂರ್ ಹರದ ಸಾ, ಬಪ್ಪಾರೆ ಬಾದೂರ್ ಹರದ ಸೇ ನಾ
ಆಸೆ
ಕೇಳಿದೆಲ್ಲ ನೀ ಹೇಳಲಿಲ್ಲ ಬಪ್ಪಾರೆ ಬಾಗುರು ಹರದಾಸ,
ಬಪ್ಪಾರೆ
ಬಾಗುರು ಹರದಾಸ. ಆ
ಏ ಹೇ ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ, ಬಪ್ಪಾರೆ ಬಾದೂರ್ ಹರದ ಸಾ, ಬಪ್ಪಾರೆ ಬಾದೂರ್ ಹರದ ಸೇ.
ಏ ಹಲಕಟ್ಟ ಹರದೇಸೆ ತಲಿ ಕೆಟ್ಟ ಪರದೇಸೆ ನಿನಗ್ಯಾವ ಕಲಿಸ್ಯಾನೋ
ದೇಸಿ ಪರದೇಸಿ ಕಲಿಸ್ಯಾನೋ ಏಸಿ, ಕಲಸ್ಯಾನೋ ಏಸಿ.
ನಿನಗ್ಯಾವ ಕಲಿಸ್ಯಾನೋ ಏಸೆ
ಹಾ
ರೇಣುಖನ ಮೊದಲಿನ ನಾಮಕರಣ ಏನು? ಏಳು ಮಕ್ಕಳು ಹುಟ್ಟ್ಯಾವ ಇದು ಘೋರ.
ಹುಟ್ಟ್ಯಾವ ಇದು ಗುರತೇನೋ
ರೇಣುಖನ ಮೊದಲಿನ ನಾಮಕರಣ
ನಾಮಕರಣೇನೋ
ಏಳು ಮಕ್ಕಳು ಹುಟ್ಟ್ಯಾವ ಇದು ಘೋರ.
ಇದು ಗುರತೇನೋ ತಿಳಿಲಿಕ್ಕ ಇಲ್ಲ ತಿಳಿಲಿಕ್ಕ ಇಲ್ಲ
ಏ ತಿಳಿದರ ಹೇಳು ತಿಳಿಲಿಕ್ಕ ಕೇಳು, ತಿಳಿದರ ಹೇಳು ತಿಳಿಲಿಕ್ಕ ಸುಳ್ಳು ಸದಿ ನೀ ಮಾಡುವುದೆಲ್ಲ ನಾ ಕೇಳಿ.
ಎಲ್ಲ ನೀ ಹೇಳಲಿಲ್ಲ ಪಾರೆ ಬಾಗುರು ಹರದಾಸ,
ಬಪ್ಪಾರೆ
ಬಾಗುರು ಹರದಾಸ. ಆ
ಏ ಹೇ ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ, ಬಪ್ಪಾರೆ ಬಾದೂರ್ ಹರದ ಸಾ ಆ ಆ ಬಪ್ಪಾರೆ ಬಾದೂರ್ ಹರದ ಸೇ.
ದೊರ ಹರದ ಸಹನ ಕೇಳಿದ
ಎಲ್ಲ ನೀ ಹೇಳಲಿಲ್ಲ ಬಾಗುರು ಹರದಾಸ,
ಬಪ್ಪಾರೆ
ಬಾಗುರು ಹರದಾಸ. ಆ
ಸೊಂಡೈತಿ ಆಣಿದು ಕಣ್ಣೈತಿ ಗೂಗಿದು ಕಿವಿ ಐತಿ ಕತ್ತೇದು ಘೋಣವನ್.
ಕಿವಿಯತ್ತಿ ಕಾತೇದು ಗೋಣವಂಟೇದು
ಸೊಂಡೈತಿ ಆನೇದು ಕಣ್ಣೈತಿ ಗೋ ಕಿವಿ ಐತಿ ಕತ್ತೇದು ಘೋಣವನ್.
ಹೋಗೇದು ಕಾತೇದು ವಂಟೇದು ಮನುಷ್ಯನ ತಮ್ಮ ಕಾಲ ಕಾನಿನ ಹೋಮ ಶರೀರ ಮನುಷ್ಯನ ಕಾಲ ಕೋಣಿನ ಹೋಮ
ಶರೀರ ಮನುಷ್ಯಂದ ತಮ್ಮ ಹೋಮ, ಶರೀರ ಮನುಷ್ಯಂದ ಕಾಲ ಕೊನೆನ ಹೋಮ್ ಯಾವ ಪ್ರಾಣಿ ಭೂಮಿ ಮೇಲೆ ನಾ
ಕೇಳಿದೆಲ್ಲ ನೀ ಹೇಳಲಿಲ್ಲ ಬಪ್ಪಾರೆ ಬಾಗುರ್ ಆಸಾ ಬಾಗುರು ಹರದಾಸ ಆ
ದೂರ ಹರದ ಬಪ್ಪಾರೆ
ಏ ಹೇ ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ ಬಪ್ಪಾರೆ ಬಾದೂರ್ ಹರದ ಸಾ ಬಪ್ಪಾರೆ ಬಾದೂರ್ ಹರದಾಸೆ.
ಹಲ ಕೆಟ್ಟ ಹರದೇಸಿ ತಲಿ ಕೆಟ್ಟ
ಪರದೇಸಿ ನಿನಗ್ಯಾವ ಕಲಿಸ್ಯಾನೋ ಏಸಿ
ನಿನಗೆ
ನಿನಗ್ಯಾವ ಕಲಿಸ್ಯಾನೋ ಏಸಿ ಆ
ಪಕ್ಷಿಯ ಹೊಟ್ಟಿಲೆ ಹುಟ್ಟಿದವರ್ಯಾರು, ಯಾವ ವನದಲ್ಲಿ ಅವರು ಜನ್ಮ?
ಜನ್ಮ ತಾಳಿದರು.
ಪಕ್ಷಿಯ ಹೊಟ್ಟಿಲೆ ಹುಟ್ಟಿದವರ್ಯಾರು, ಯಾವ ವನದಲ್ಲಿ ಅವರು ಜನ್ಮ?
ಅವರು ಜನ್ಮ ತಾಳಿದರು.
ಏನೇನ ಐತಿ ಅವರವರ ಹೆಸರ ಸರಿಯಾಗಿ ಹೇಳು, ಎಡಬೇಡ ಕಸ.
ಅವರವರ ಕಸರ ಏನೇನಾಯ್ತಿ ಅವರವರ ಹೆಸರ ಸರಿಯಾಗಿ ಎಡಬೇಡ ಕಸರ.
ಏನೇನ ಐತಿ ಸರಿಯಾಗಿ ಹೇಳು, ಎಡಬೇಡ. ಸುಳ್ಳು ಸದಿ ನೀ ಮಾಡುವುದೆಲ್ಲ ನಾ ಕೇಳಿ.
ಎಲ್ಲ ನೀ ಹೇಳಲಿಲ್ಲ
ಬಪ್ಪಾರೆ
ಬಾಗುರು ಹರದಾಸ
ಬಪ್ಪಾರೆ
ಬಾಗುರು ಹರದಾಸ ಆ
ಏ ಹಲಕಟ್ಟ ಹರದೇಸಿ ತಲಿ ಕೆಟ್ಟ ಪರದೇಸಿ ನಿನಗೆ ಅವ ಕಲಶಾನೋ ಹೇಸೆ, ನಿನಗೆ ಅವ ಕಲಶ.
ರೋಹೇತೆ ಹಲಕಟ್ಟ ಹರದೇತೆ ತಲೆ ಕೆಟ್ಟ
ಪರದೇಸಿ ನಿನಗ್ಯಾವ ಕಲಿ ಹೇಸಿ
ಶಾರೋ ನಿನಗ್ಯಾರ ಕಲಶಾರೋ
ಹೇಸಿ ಆ
ಸೀತಾಗಾಗಿ ಸೇತುವೆ ಕಟ್ಟಿ ರಾಮಗ ಆಧಾರ ಕಟ್ಟಿದ ಗೌಂಡ್ಯ ಯಾರೋ ಹೇಳು ಮಣಮ.
ಬೇಟಿ ಹೇಳೋ ಮನ ಮೋಟೆ
ಸೀತಾಗಾಗಿ ಸೇತುವೆ ಕಟ್ಟಿ ರಾಮಗ ಆದ ಕಟ್ಟಿದ ಗೌಂಡ್ಯ ಯಾರೋ ಹೇಳು ಮಣಮ.
ರಾವಣಗಾದರು ಭೇಟಿ ಹೇಳೋ ಮನ ಮೋಟೆ.
ಏ ಏಸ ದಿವಸಕ ಸೇತುವೆ ಮುಗಿತು ಹೋದ,
ಉದ್ದಾಗಲ ಎಟ್ಟ ಹರದರಿತ್ತೋ ಏಸ ದಿವಸ ಸೇತುವೆ ಮುಗಿತು ಉದ್ದಾಗಲ ಎಟ್ಟ ಹರದರಿ
ಏಸ ದಿವಸಕ ಸೇತುವೆ ಮುಗಿತು. ಏ ಗ್ರಂಥ ಲೇಖ ಬರದೆಟ್ಟರ ಕುಲ್ಲ ನಾ
ಕೇಳಿದೆಲ್ಲ
ನೀ ಹೇಳಲಿಲ್ಲ
ಬಪ್ಪಾರೆ
ಬಾಗುರು
ಬಾಪಾರೇ
ಬಾ ಗುರು ಹರದಾಸ. ಆ
ಏನ್ ಹೇಳ್ತಾರ ತಮ್ಮ ಕವಿಗಳು?
ಏನ್ ಹೇಳ್ತಾರು?
ಸೀತಾಗಾಗಿ ಸೇತುವೆ ಕಟ್ಟಿ ರಾಮಗ ಆದರ ಭೇಟಿ, ಕಟ್ಟಿದ ಗೌಂಡೆಯರ ಹೇಳೋ ಮನ ಮುಟ್ಟಿ.
ರಾವಣಗ. ಹಾ ಹಾ ರೀ. ಹೌದು ಹೌದು.
ಏಸ ದಿವಸಕ್ಕ ಸೇತುವೆ ಮೆಗಿತು, ಉದ್ದ ಅಗಲ ಎಷ್ಟು ಹರಿದಾರಿ ಎತ್ತು.
ಹಾ ಹಾ ರೀ.
ಗ್ರಂಥ ಲೇಖ ಬರೆದಿಟ್ಟಾರ.
ಹಾ ಹಾ ಬರೆದಿಟ್ಟಾರ್ರಿ.
ಸೊಂಡೈತಿ ಆನಿದು, ಕಣ್ಣೈತಿ ಗೂಗಿದು, ಕಿವಿ ಐತಿ ಕತ್ತಿದು, ಗೋಣು ಒಂಟಿದು.
ಹಾ ಹಾ ರೀ. ಗೋಣ ಒಂಟಿದು.
ಶರೀರ ಮನುಷ್ಯನ ತಮ್ಮ ಕಾಲ ಕೋನಿನ ಹೋಮ.
ಹೌದು ಹೌದು ಬರ್ರಿ ಹಿಂಗ.
ಯಾವ ಪ್ರಾಣಿ ಭೂಮಿಯ ಮೇಲೆ?
ಹಾ ಹಾ ರೀ.
ರೇಣುಕನ ಮೊದಲಿನ ನಾಮಕರಣ ಏನು?
ಹಾ ಹಾ ರೀ.
ಏಳು ಮಕ್ಕಳು ಹುಟ್ಟ್ಯಾವ, ಇದು ನಿನಗ ಗುರುತೇನೋ?
ಹಾ ಹಾ ಏನಾತ್ರಿ?
ಕವಿಗಳ ಕೇಳ್ತಾರ ತಮ್ಮ,
ಕವಿಗಳ ಕೇಳ್ತಾರ, ಅವನು ನಿನ್ನಿಂದ ಹೇಳದ ಗಂಡನ ಬಿಟ್ಟು ನೀ ಏನು ಪವಾಡ ಮಾಡಿದಿ, ಏನೇನು ಸೃಷ್ಟಿ ಮಾಡ್ಯದಿ?
ಏನೇನ ಸೃಷ್ಟಿ ಮಾಡಿದ ಕೇಳ್ತಾರ.
ಈಗ ಬೀರಣ್ಣ ದೇವ್ರು ಅವ ಹೇಳ್ಯಾನಂದ್ರ ನಾವು ಪಾರ್ವತಿ ಹೇಳೋನಲ್ಲ ಅದ ಜಾಗದಾಗ.
ಹೆಂಗ?
ಸತ್ತ ಪಾರ್ವತ ದೇವಿ ಏನು ಮಾಡಿಳು?
ಹಾ
ಹಾಲು ಮತ್ತದೊಳಗ ಎರಡು ಗೊಂಬಿಗಳನ್ನು ಮಾಡಿಳು.
ತಮ್ಮ ತನ್ನ ಎದೆ ಒಳಗಿನ ಹಾಲ ಭೂಮಿಗೆ ಬಿದ್ದಾವ, ಭೂಮಿಗೆ ಬಿದ್ದಾವು.
ಹಾ ಹಾ ಎರಡು ಗೊಂಬೆ. ಹಾ ಹಾ
ಅದನ್ನ ಮುಂಡಿ ಉಂಡಿ ಮಾಡಿ ಕೆಸಿಂದ ಹಾಲ ಹಾಲ್ ಹೋಗಿ ಮಣ್ಣು ಒಳಗೆ ಉಂಡಿ ಮಾಡಿ ಎರಡು ಗೊಂಬಿ ಮಾಡಿ ಜೀವಕಳ ತುಂಬ್ಯಾಳ.
ಉಂಡಿ ಮಾಡಿ ಉಂಡಿ ಮಾಡಿ ಎರಡು ಗೊಂಬಿ ಮಾಡ್ಯಾಳ. ಅವಕ್ಕೆ ಮುದ್ದವ್ ಮುದ್ದ ಬಟ್ ಹೆಸರು ಇಟ್ಟಾಳ.
ಮುದ್ದಾಯಿ ಮುದ್ದಪ್ಪ ಮುದುಗೊಂಡ ಮುದುಗೊಂಡ ಮುದ್ದಾಯಿ
ತಾಯಿ ಮುದುಗೊಂಡ
ಮುದ್ದಾಯಿ ಮುದ್ದ.
ಮುದುಗೊಂಡ ಎರಡು ಗೊಂಬಿ ಮಾಡಿ ಕೆರಿಂದ ಜೀವಕಳ ತುಂಬಿ ನಾಮಕರಣ ಇಟ್ಟಾಳ.
ಹಾ ಹಾ ಏನ ಹಾಲು ಮತ್ತ ಆತಳಿ ಹೆಸರು ಐತೆ ಅವ್ರಿಗೆ.
ಬೆಡಗ ಬ್ಯಾರೆ ಮಾಡಿ ಕೆಸಿಂದ ತಮ್ಮ ಲಗ್ನನೂ ಮಾಡ್ಯಾಳ.
ಲಗ್ನ ಮಾಡ್ಯಾಳು.
ಹಾ
ಹಾಲು ಮತ್ತದ ಕುರುಬ್ರತ ಹೆಸರು ಐತೆ ಅದ. ಅವ್ವ ತಾಯಿ ಇಲ್ಲದ ತಂದೆ ಬಿ ತಂದೆ ಇಲ್ಲದ ತಾಯಿದಿಂದ ಬೆಳೆದಂತ ಕುಲ ಅದು.
ಹೆಸರುನು ಐತಿ. ತಾಯಿದಿಂದ ತಾಯಿದಿಂದ ಅಷ್ಟ, ಮತ್ತೆ ಗಂಡದ ಮಕ್ಕಳ ಸಂಪರ್ಕ ಇಲ್ಲ.
ಸಂಪರ್ಕ ಇಲ್ಲ.
ಹಾ
ಇಂದ ರೋಕ ಬೈ ಠೋಕ್ ಒಟ್ಟ ಗಿಚ್ಚ ಗಿಲಿಗಿಲಿ ಆಗಬೇಕು ಹಾಡಿಕೆ ಹುಟ್ಟಿಗ್ಯಾಗ.
ಹಾಲ ಮತದ ವಿಷಯ ತೆಗದನ ತಮ್ಮ ಹುಡುಗಿ ಊರಾಗ ಹೆಂಗ?
ಹುಡುಗಿ. ಹಾ ಹಾ ನಿನ್ನ ಒಂದ ಕೇಳ್ತನು, ಏನ ಮಾಡ್ಬೇಕಾದ್ರ ಅವ್ರಿಗೆ ಲಕ್ಷ್ಮೀ ಪುತ್ರ ಅಂತಾರು.
ಹಾ
ಎಲ್ಲ ಪೂಜೆಗೆ ಅವ್ರನ್ನ ಕರಿತಾರು. ಲಕ್ಷ್ಮೀ ಪುತ್ರ ಅಂತ ಯಾವಾಗಿಂದ ಹೆಸರು ಬಾತ?
ಬಾಳ ಶ್ರೇಷ್ಠ ಅಂತೇಳಿ ಕಾನೂರ್ ಕರೆಸಿದ್ದ ಮತ್ತೆ ಅಂದ ಪವಾಡ ತೆಗದನ ತಮ್ಮ.
ಆಹಾ ನಮ್ಮಿಂದ ನಮ್ಮಿಂದ ಬಂದದ.
ಹೌದ್.
ಅವ್ರ ಲಕ್ಷ್ಮೀ ಪುತ್ರ ಅನಿಸ್ಬೇಕಾದ್ರ ಹೆಣ್ಣಿನದಿಂದ ಅನಿಸ್ಯಾರ.
ಹಾ
ಹಿಂಗ ಒಟ್ಟ ಭೂಮಿ ತಲೆ ಮ್ಯಾಲ ನಮ್ಮದು ಒಂದು ಅಂಶ ಐತಿ.
ಹೌದ್.
ನಿಮ್ಮಪ್ಪ ಎದರಿಂದ ತಯಾರು ಮಾಡಿದ, ಅವ್ರು ಎಲ್ಲಿದಾರ, ಅವ್ರು ಏನೇನು ಮಾಡ್ಯಾರ, ಅವ್ರಿಗೆ ಏನು ಹೆಸರು ಐತಿ?
ಏನ್ ಹೆಸರು ಐತಿ
ಬರೇ ಅಂತರಾಳೆ ಬಂದು ಬಿದ್ದಾನಂದ್ರ ಇಲ್ಲೇದೇನು ಹಾಡಿಕೆ ಮಾಡಕ್ ಬಂದೇನೆ ಎದಕ್ಕ?
ತಮ್ಮ?
ಹಾ ಹಾ ಏನು ಕೇಳ್ಯಾರು?
ನಿನ್ನೆ ಒಂದು ಮಾತು ಕೇಳಿದ್ರ ಹೆಂಗ ಕೇಳಿದ್ರಪ್ಪ ಅಂದ್ರ, ನನ್ನ ಮನೆಗೆ ಬಂದಾಗ ನಿನಗ ಹಾಲು ಬಂದವು, ನನಗ ಮನೆಗೆ ಬರೋಕ್ಕಿಂತ ಮೊದಲು ನಿನಗ ಹಾಲು ಬಂದಿಲ್ಲ ಅಂತ ಹೇಳಿದ್ರ.
ಹಾ ಹಾ ಅತ್ ಹೇಳ್ತಾರ. ಹಾ ಹಾ
ಈಗ ನೋಡು, ಸೂರಮ್ಮದೇವಿ ಹೊಟ್ಟಿಲ ಹುಟ್ಟಿದ ಬೀರಪ್ಪ,
ಬೀರಣ್ಣ ದೇವ್ರು ಹುಟ್ಟ್ಯಾನ.
ಸ್ವತಃ ಮಾವಣ್ಣ ಕಳವಿ ನಾರಾಯಣ, ಸ್ವತಃ ಮಾವ ಕಳವಿ ನಾರಾಯಣ ಕಡಬುಡಕೆನ ವೇಷ ಹಾಕಿ ಕೆರೆಂದ
ಹಾ ಹಾ ಏನ್ ಮಾಡ್ಯಾನ? ಹಾ ಹಾ
ಗಿಡಬಿಡಿ.
ಹೌದು.
ಬುಡಬುಡಕೆನ ವಯಸ್ಸ ಹಾಕಿ ವೇಷ ಹಾಕಿ ಕೆಸಿಂದ ಇದನ್ನ ನಿನ್ನ ಮಗ ಹುಟ್ಟಿದ ದಿವಸ ಚೆಲ್ಲು ಇಲ್ಲ, ಹುಟ್ಟಿದ ಒಂಬತ್ತು ದಿವಸಕ್ಕ ನಿನ್ನ ಮಾವ ಸತ್ತ ಹೊಕ್ಕನೋ ನಿನ್ನ ತಮ್ಮ ತಿಳ್ಕೊಂಡು ಕೆಸಿಂದ ಸುಳ್ಳು ಭವಿಷ್ಯ ಹೇಳಿ ಸೂರಮ್ಮ ದೇವಿನ ಅಂಜಿಕೆ ಹಾಕಿ ಈ ಕೂಸಿನ ಬಿಟ್ಟು ಬರೋದು ಪ್ರಯತ್ನ ಮಾಡತ್ ಹೇಳ್ತಾಳ.
ವೇಷ ಹಾಕಿ ಏನ್ ಮಾಡ್ಯಾನ? ಹಾ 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 ಸುಳ್ಳು ಸಂಶಯ ಹೇಳಿ ಅಂಜಿಕೆ ಹಾಕಿ ಹಾ ಹಾ ಎಲ್ಲಿ ಬಿಟ್ಟಾರ?
ಹದಿಮೂರು ದಿವಸದಾಗ ಬೀರದೇವರ ತಾಯಿನ ಅಗಲಿಸಿ ತಾಯಿ ಮಗನ ಅಗಲಿಸ್ಯಾನವ.
ಹಾ ಹಾ ಮಗನ ಅಗಲಿಸಿ ಏನ್ ಮಾಡ್ಯಾರ?
ಕಳವಿ ನಾರಾಯಣ ಬೀರದೇವ್ರನ್ನ ಅಡವ್ಯಾಗ ಹೋಗಿ ಮಲಗಿಸಿ ಬಂದ.
ಹಾ ಹಾ ಕಂಟ್ಯಾಗ ಮಲಗಿಸ್ಯಾನ.
ಕಂಟ್ಯಾಗ ಹೋಗಿ ಅಡವ್ಯಾಗ ಹೋಗಿ ಬೀರದೇವ್ರನ್ನ ಮಲಗಿಸಿದ.
ಅವಾಗ ಏನಾತ?
ಆ ಗುಡದಾಗ ಅಕ್ಕವ ಮಯವ ಆಡಕಾಯ್ತಿದ್ರು, ಅಕ್ಕವ ಮಯವ ಆಡಕಾಯ್ತಿದ್ರು.
ಆಡ ಕಾಯ್ತಿದ್ರು. ಹಾ ಹಾ ಕಾಯಿ ಹೊತ್ನ್ಯಾಗ
ಬೀರದೇವ್ರ ಅಳ್ಳೋದು ಶಬ್ದ ಅವ್ರ ಕಿವಿ ಒಳಗ ಬೆತ್ತ.
ಅವ್ರ ಕಿವಿ ಒಳಗ ಬೀಳ್ತದ.
ಬೀರದೇವ್ರ ಅಳು ಶಬ್ದ ಅವ್ರ ಕಿವಿ ಒಳಗ ಬೆತ್ತು. ಇಲ್ಲಿ ಯಾವ್ದೋ ಕೂಸು ಅಳ್ಳಾಕತ್ತೈತ ತಿಳ್ಕೊಂಡು
ತಿಳ್ಕೊಂಡು ಏನ್ ಮಾಡ್ಯಾರ್ರಿ?
ಹುಡುಕ್ಯಾಡ್ಕೊತ ಬರ್ತಾರ ತಮ್ಮ.
ಅಲ್ಲಿಗೆ ಬಂದಾರ.
ಹುಡುಕ್ಯಾಡ್ಕೊತ ಬಂದಾಗ ಕೂಸು ಬಿದ್ದ ಅಳ್ಳಾಕತ್ತಿರ್ತೈತಿ, ಕೂಸು ಬಿದ್ದ ಅಳ್ಳಾಕತ್ತಿರ್ತೈತಿ.
ಅವಾಗ ಏನಾತ?
ಕೂಸಿನ ನೋಡಿದ್ರಪ್ಲೆ ಮಾಯವನ ಎದಿಗೆ ತಾನಿಗೆ ತನ್ನ ಹಾಲು ಬಿದ್ದಾವ.
ಹಾ ಹಾ ಕೂಸಿನ ಸಲುವಾಗಿ ತಾನಾಗಿ ಹಾಲು ಬಿದ್ದಾವ.
ಆ ಕೂಸು ಅಳೋದು ಶಬ್ದ ಕೇಳಿದ್ರಪ್ಲೆ ನಮ್ಮ ಮಾಯವನ ಎದಿಗೆ ಹಾಲು ಬಿದ್ದಾವ.
ಹಾ ಹಾ
ಅಲ್ಲಿ ಯಾವ ಗಂಡಸ ಮುಟ್ಟಿದ್ರಿ ಅಕ್ಕಿನ?
ಹಾ ನಿಮ್ ಮುಟ್ಟಾಗ ಬೀಳ್ದ್ರ ಮತ್ತ ಅಲ್ಲಿ ಹೋಗಿ ನಿಮ್ ಮುಟ್ಟಿದಾಗ ಬೀಳ್ಬೇಕಿತ್ತು ಹಂಗ.
ಅದಕ್ಕೆ ರೇಖಾ ಈ ಮಾತಿಗೆ
ಅಲ್ಲಿ ಯಾರ ಮುಟ್ಟಲಾರ್ದ ಹಾಲು ಬಿದ್ದು ಯಾಕೆ ಬಿದ್ದು
ಹಾ ಹಾ ಅಲ್ಲಿ ನೀನು ಮುಟ್ಟಿದಾಗ ಬೀಳ್ಬೇಕಾಗಿತ್ತು, ನೀ ಎಲ್ಲದನ್ನ ಯಾಕೆ ಹಾಲು ಚಾಲು ಅದು?
ನಿನಗೇನು ಗೊತ್ತೈತಿ ಓ ಪಡಪೋಸಿ?
ಹಾ
ಈ ಮಾತಿಗೆ ರೇಖಾ ನಮ್ಮ ಇದೇ ಬಸವನ ಬಾಗೆ ಬಾಗೇವಾಡಿ ತಾಲೂಕಿನ ಗಾನ ಕೋಗಿಲೆ ಶ್ರೀಶೈಲಪ್ಪ ಕಾಕ ಹೆಂಗಂದ್ ಹೋಗ್ಯಾನ ಗೊತ್ತೇನು ಇದಕ್ಕೆ?
ಹೆಂಗ ಇಂಗ್ಳಿಗೆ ಸಿರಸಿ
ಏಯ್ ಇಂಗಳೇಶ್ವರ ಹಡದಾಳ ಸೂರವ್ವ ಮಗನ ಪಡದಾಳ ಮಾಯವ್ವ,
ಇಂಗಳೇಶ್ವರ ಸಿರಿಸೈಲ ಆ
ಹಡದಾಳ ಸೂರವ್ವ
ಮಗನ ಪಡದಾಳ ಮಾಯವ್ವ.
ಕುಂತ ಕೇಳಿ ದೈವ ವನದಾಗ ಒಲದನ ಪರಸೇವಾ.
ಅದಕ್ಕ ಅಲ್ಲಿ ಏನಂದ್ರ ತಾಯಿದಿಂದ ಹಾಲು ಕೊಡ್ದ ನಾವು.
ಹಾ, ತಾಯಿದಿಂದ ಮಾಯವಣದಿಂದ ಹಾಲ ಕುಡ್ದಾನ.
ಹಾ ಹಾ ಅದಕ್ಕ ಅಲ್ಲಿ ತಾಯಿ ಹೆಚ್ಚದಾಳ,
ತಾಯಿ ಅನ್ನುವಂತಕ್ಕೆ ಹೆಚ್ಚಿನ ಕೆದಾಳ, ದೊಡ್ಡ ಕೆದಾಳ,
ಆಕಿಗೆ ಯಾರು ಭೋಗ ಕೂಡಿಲ್ಲ.
ಯಾರೋ ಕೂಡಿಲ್ಲ.
ಇನ್ನೂ ಈ ಭೂಮಿ ತಲೆ ಮೇಲೆ ನಡ್ದದ.
ಹಾ ಹೌದ್,
ಹೌದಿಲ್ಲ? ಹಂಗ ನಿಮ್ಮಪ್ಪ ಏನು ಪವಾಡ ಮಾಡ್ಯಾನ,
ಏನ ಪವಾಡ ಮಾಡ್ಯಾನ.
ಎಲ್ಲೆಲ್ಲಿ ಏನು ಮಾಡ್ಯಾನ?
ಈಗಾದ್ರೂ ನೋಡತಮ್ಮ, ನನ್ನ ಪ ತಾಯಿ ಬಳಗದಾರ ಅಲ್ಲಿ ಒಂದಿಬ್ಬರ ಕೂತಾರ.
ಹಾ ಹಾ
ಆದ್ರೂ ನಾನು ಒಬ್ಬಾಕಿ ಹೆಣ್ಮಗಳಾಗಿ ಹಾಡಕ್ಕೆ ಬಂದೀನಿ.
ಹಾ ಹಾ
ನಾವು ಹೆಣ್ಣು ಹಡ್ದೆವು, ಗಂಡು ಹಡ್ದೆವು.
ಹಾ ಹಾ ರೀ.
ಈಗ ಎಲ್ಲೋ ನಾವು ಕೂಸಿನ ಮನ್ಯಾಗ ಬಿಟ್ಟು ಒಂದ್ ಎರಡು ಮೂರು ತಾಸ ಹೊರಗಡೆ ಹೋದಿವಂದ್ರ ಕೂಸು ಮನ್ಯಾಗ ಹಸದದ್ದು ತಾಯಿಗೆ ಗೊತ್ತಿರಂಗಿಲ್ಲ.
ಹೊರಗಡೆ ಹೋದ್ರಾಗ ಗೊತ್ತಿರಂಗಿಲ್ಲ.
ಮನಿ ಒಳಗ ಕೂಸು ಹಸದದ್ದು ತಾಯಿಗೆ ಗೊತ್ತಿರಂಗಿಲ್ಲ. ತಾಯಿಗೆ ಹೆಂಗ ಗೊತ್ತಾಗತೈತಪ್ಪ ಅಂತ ಕೇಳಿದ್ರ ಆಕೆ ಅಡವ್ಯಾಗ ಇರ್ಲಿ, ಎಲ್ಲೋ ಊರಿಗೆ ಹೋಗ್ಲಿ, ಎಲ್ಲೋ ಹೋಗಿ ಬರ್ಬೇಕಾದ್ರ ಒಂದು ತಾಸು ಎರಡು ತಾಸು ಲೇಟ್ ಆದ್ರ ತಾಯಿ ಎದಿ ಒಳಗ ಜುಮ್ ಅತ್ತಾವ.
ಹೆಂಗ ಗೊತ್ತಾಕೈತಿ? ಹಾ ಹಾ ಜುಮ್ ಅಂತಾವ್.
ತಾಯಿ ಎದಿ ಒಳಗ ಜುಮ್ ಅಂದ ಕೆಸಿಂದ ಹಾಲ ತಾನ ಬೀಳಾಕತ್ತಾವ.
ತಾನ ಬೀಳಾಕತ್ತಾವ್.
ಹಡದ ತಾಯಿ ತಿಳ್ಕೊತಾಳ, ಮನಿ ಒಳಗ ನನ್ನ ಖುಷಿನ ಬಿಟ್ಟು ಬಂದೀನಿ, ಮನಿ ಒಳಗ ನನ್ನ ಕೂಸಿನ ಬಿಟ್ಟು ಬಂದೀನಿ, ನಾನು ನಮ್ಮ ಕೂಸು ಹಸದೈತಿ, ನನ್ನ ಎದಿ ಹಾಲು ಬಂದು ಅಂತ ಹೇಳಿ ತಿಳ್ಕೊಂಡು ಇದ್ದಂತ ಕೆಲಸ ಎಲ್ಲ ಬಿಟ್ಟು ತನ್ನ ಮನೆಗೆ ಓಡಿ ಬರ್ತಾಳ.
ಹಾ ಹಾ ಬಿಟ್ಟು ಬಂದಿನಿ, ಹಾ ಹಾ ಈಗ ಹೆಂಗಾಗಿದಾರೆ ಕವಕ್ಕ ಹುಡುಗಿಯವ್ರವ್ರಿಗೆ ತಾಕೀತು ಮಾಡ್ಯಾರ.
ಏನಂತ?
ನೋಡ ಮದ್ರಿ ಬಸ್ಸು, ನಿನ್ನ ಗಂಡ ಹಾಡಾಕ್ ತಂದೇವ್ ನಾಳೆ ಚೆತ್ತಾನ, ಒಟ್ಟ ಅಪ್ಪನ ಅನ್ಬೇಕ.
ಹಾ ಹೌದ್,
ತಪ್ಪಿ ಅವ್ವ ಅಂದೆ ಅಂದ್ರ ನಿನಗೆ ಚೇಂಜಕ್ಕೆ ದುಡ್ಡು ಇಲ್ಲ ಅಂತ ಹೇಳಿದಾರ ಅವ್ರು.
ಚಂಜಕ ರೊಕ್ಕ ಕೊಡಂಗಿಲ್ಲ ಅಂತ ಕರಾರ ಕಂಡೀಷನ್ ಮಾಡಿ ಇಲ್ಲಿ ಹಾಡ್ಕಿಗೆ ಕಳಿಸ್ಯಾರ.
ಹಾ ನನ್ನ ಇವ ಏನು ಮಾಡತ್ತಾನೋ ಅಪ್ಪ ಅಪ್ಪ ಅಂತ ಬಡ್ಕೊಳಕ್ ಚಾಲು ಮಾಡಿದ. ನೀವು ಅವ್ವನದಿಂದ ಹೊರಗೆ ಬಂದಾನ.
ಹೌದ್, ಹೆಂಗ?
ಆದ್ರ ಇವತ್ತು ಸಂಜೆ ಮಾಡಿ ರೊಕ್ಕ ಕೊಟ್ಟ ಮ್ಯಾಗ ಓದು ಇವ್ರ ಮನ್ಯಾಗ ಕೊಟ್ಟ ಹೆಂಗಸರು ಸೀರ್ಯಾಗ ಹೊಕ್ಕರ ಜಗ್ಗಿ ತೆಗದ್ರ ಹೊರಗೆ ಬರ್ಲಿ ಇವ್ರು ನಾಲ್ಕು ಮಂದಿ.
ಹಾ ಜಗ್ಗಿ ತೆಗಿತನ ಒಟ್ಟು ಹೊರಗೆ ಬರಂಗಿಲ್ಲ, ಮತ್ತ ಪಡಿಕಿ ಬೇಡತ್ ಪಡಿಕಿ.
ಹಾ ಹಾ ಇಲ್ಲಿ ಇಲ್ಲಿ ಹೆಂಗ ಮಾತಾಡ್ತಾರೆ ಹಂಗ ಅಲ್ಲಿ ಕಡಿಕಿರ್ಬೇಕಲ್ಲ.
ಹಾ
ಬಿಡ ಹೇಳ್ತಾನ ಅವ್ನ್ ಇನ್ನೊಂದ್ ಸ್ವಲ್ಪ ಜರ.
ನಾ ಕೇಳಿದೆಲ್ಲ.